ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome to my YouTube channel Ushanu ವ್ಲಾಗ್ಗೆ. ಇದು ಮೊನ್ನೆ Nishanth dance annual day dance ಇತ್ತಲ್ಲ, ಅದ್ರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅಂದರೆ ಅವತ್ತು ಅವ್ನ ಡ್ಯಾನ್ಸ್ ಇತ್ತಲ್ಲ, ಅವತ್ತಿನ ಡೇ ನಾವು ಯಾವ ಥರ ಕಳೆದ್ವಿ ಅಂದರೆ ಮಧ್ಯಾಹ್ನದಿಂದ ಟೂ ತರ್ಟಿಯಿಂದ ನೈಟು ಏಯ್ಟ್ ತರ್ಟಿವರೆಗೂ ನಾವು ಯಾವ ಥರ ಕಳೆದ್ವಿ ಮತ್ತು ಎಲ್ಲೆಲ್ಲಿ ಹೋಗಿ ಬಂದ್ವಿ ಅದನ್ನ ತೋರಿಸ್ತೀನಿ ಅಷ್ಟೇ. ನಾನು ಫಸ್ಟ್ ಟೈಮ್ ಇಲ್ಲಿಗೆ ಹೋಗಿದ್ದು, ತುಂಬಾ ಖುಷಿ ಅನ್ನಿಸ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬ ಫುಡ್ಡು ಟೇಸ್ಟ್ ನೋಡಿದ್ವಿ. ಏನು ಅನ್ನಿಸ್ತಂತ ಮುಂದೆ ಹೇಳ್ತಾ ಹೋಗ್ತೀನಿ. ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಕ್ಕಳ್ದು ಆದ ತಕ್ಷಣ ನನ್ನ ನಿಶಾಂತಂದಿತ್ತು ಡ್ಯಾನ್ಸು. ಸರಿ ಅಂತಂದೇಳಿ ಫಸ್ಟು ಇವ್ರದ್ದೆಲ್ಲ ಡ್ಯಾನ್ಸ್ ನೋಡ್ತಾ ಇದ್ವಿ. ಅಷ್ಟರಲ್ಲೇ ಅವ್ರವ್ರ ಮಕ್ಕಳು ಡ್ಯಾನ್ಸ್ ಬಂದಾಗ ಪೇರೆಂಟ್ಸು ಎಷ್ಟು ಅಲರ್ಟ್ ಆಗಿಬಿಡ್ತಾರೆ ಅಂದರೆ, ನಮ್ಮ ಮಗು ಎಲ್ಲಿದೆ, ನಮ್ಮ ಮಗು ಯಾವ ಥರ ಮಾಡ್ತಾಯಿದೆ, ಎಲ್ರಿಗಿನ್ನ ಚೆನ್ನಾಗಿ ಮಾಡ್ತಾಯಿದೀಯಾ, ಇಲ್ಲ ಸ್ವಲ್ಪ ಹಂಗೆ ಹಿಂಗೆ ಮಾಡ್ತಾಯಿದೀಯ ಅಂತ ಎಷ್ಟು ಅಬ್ಸರ್ವ್ ಮಾಡಿಬಿಡ್ತೀವಲ್ಲ ಪೇರೆಂಟ್ಸು. ನಮಗೆ ಅಬ್ಸರ್ವ್ ಮಾಡೋಕ್ಕೆ ನಮ್ಮ ಪೇರೆಂಟ್ಸೇ ಬರ್ತಾ ಇರಲಿಲ್ಲ. ಇವಾಗ ನಮ್ಮ ಅಂದರೆ ಅವಾಗ ನಮ್ಮ ಪೇರೆಂಟ್ಸ್ ಬಂದು ನೋಡಲಿ, ನಾನು ಚೆನ್ನಾಗಿ ಮಾಡ್ತಿದ್ದೀನಿ ನೋಡಲಿ ಅನ್ನೋದು ಇರ್ತಾಯಿತ್ತು. ಇವಾಗ ನಾವು ಕ್ಯೂರಿಯಾಸಿಟಿಯಿಂದ ನಾವು ಬಂದು ನೋಡ್ತೀವಿ ಆ ಥರ. ಇವಾಗ ನಿಶಾಂತನ್ ಡ್ಯಾನ್ಸು ಸ್ಟೇಜ್ ಮೇಲೆ ಬಂದಿದ್ದಾರೆ. ಇದೇ ಡ್ಯಾನ್ಸು ಇದು. ಏನು ಹಿಂದೆ ಸ್ಕ್ರೀನ್ ಬರ್ತಾ ಇದೆಯಾ, ಅದ್ರ ಮೇಲೆ ಫೋಟೋಸ್ ಬರುತ್ತೆ. ಅವ್ರದ್ದು ಒಂದು ಚಿಕ್ಕ ಲಿರಿಕ್ಸು, ಇದಕ್ಕೆ ಮ್ಯೂಸಿಕ್ ಎಲ್ಲ ಹಾ ಆ್ಯಡ್ ಮಾಡ್ತಿ ಮಾಡಿದ್ದೀನಿ. ಅಂದರೆ ಅದರಲ್ಲಿ ಬರೋ ಮ್ಯೂಸಿಕ್ ಹಾಕಿದರೆ ಕಾಪಿರೈಟಿಂಗ್ ಬರುತ್ತೆ, ಅದರಿಂದ ನಾನು ಓನ್ ಮ್ಯೂಸಿಕ್ ಹಾಕಿದ್ದೀನಿ. ನನಗೆ ಚಾಯ್ಸ್ ಇರೋದೇ ಈ ಮ್ಯೂಸಿಕ್, ಅದರಿಂದ ನೋಡ್ತಾ ಇರ್ಬೋದು. ಇವಾಗ ಇಲ್ಲಿಂದ ಡ್ಯಾನ್ಸ್ ಸ್ಟಾರ್ಟ್ ಚೆನ್ನಾಗೇ ಮಾಡ್ತಾಯಿದ್ದಾರೆ. ಮಾಡ್ತಾ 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 ಇಂಟ್ರೆಸ್ಟ್ ಹೋಗುತ್ತೆ. ಒಬ್ಬರು ಕೆಳಗೆ ಒಬ್ಬರು ಮೇಲೆ, ಕೆಳಗೆ ಒಬ್ಬರು ಮೇಲೆ, ಏನೋ ಒಂಥರ ಖುಷಿ, ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ ಅಂತ. ಇದರಲ್ಲಿ ನೀವು ಕಂಡುಹಿಡೀರಿ ನಿಶಾಂತ್ ಎಲ್ಲಿದ್ದಾನೆ ಅಂತ.
ಕಾಣಿಸುತ್ತೆ ಅವನಿರೋದು ಸ್ವಲ್ಪ ನಾವು ಒಂದೊಂದು ಸರಿ ಕಾಣಿಸುತ್ತೆ. ಅಂದರೆ ಕರೆಕ್ಟಾಗಿ ನಿಲ್ಲಿಸಿದಾಗ ಕರೆಕ್ಟಾಗಿ ನಿಂತ್ಕೊಂಡು ಮಾಡಿದರೆ ಕಾಣಿಸುತ್ತೆ. ಇವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ನಿಂತ್ಕೊತಾರಲ್ಲ, ಅದರಿಂದ ಕಾಣಿಸಲ್ಲ. ಆ ಫೋಟೋದಲ್ಲಿ ಹಿಂದೆ ಸ್ಕ್ರೀನ್ ಮೇಲೆ ಫೋಟೋ ಬರ್ತಿದೆಯಲ್ಲ, ಅವ್ರ ಹೆಸ್ರು ಏನಂತಂದು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಅಷ್ಟೊಂದು ಗೊತ್ತಿಲ್ಲ ಅವ್ರ ಹೆಸರು, ನೆನಪಿದೆ ಮರ್ತೋಗ್ಬಿಟ್ಟಿದೆ ಅವ್ರ ಹೆಸರು. ಅದಕ್ಕಾಗಿ ನಿಮ್ಮನ್ನ ಕೇಳ್ತಾ ಇದ್ದೀನಿ, ತಪ್ಪದೇ ವಿಡಿಯೋ ನೋಡೋರು ಹಿಂದೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ಅವರು ನಮ್ಮ ನಂಬರ್ ಬೇಡ, ಸಾರಿ, ನೇಮ್ನ ನನಗೆ ಮೆಸೇಜ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ ಇದ್ದೀನಿ. ನಮ್ಮ ಅವರು ಚೆನ್ನಾಗಿ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ನಮ್ಮ ಮಕ್ಳು ಡ್ಯಾನ್ಸ್ ಅಂದರೆ ನಾವು ಎಷ್ಟು ಎಂಜಾಯ್. ನಾನಂತೂ ಫುಲ್ಲು ಕ್ಯೂರಿಯಾಸಿಟಿಯಿಂದ ಕುತ್ಕೊಂಡ್ಬಿಟ್ಟಿದ್ದೆ, ಯಾವಾಗ ಬರುತ್ತೋ ಯಾವಾಗ ಬರುತ್ತೆ ಅಂದರೆ. ಇದೇ ಲಾಸ್ಟ್ ಡ್ಯಾನ್ಸು, ಆದ್ದರಿಂದ ಸೇಮ್ ಅವನು ಯಾವ ಥರ ಇದ್ದಾನೆ ಇವರು ಅದೇ ಥರ ಇದ್ದಾರೆ. ಎಲ್ಲ ಕಪಂಗಿ ಕಪಂಗಿ ಕಮಂಗಿ ಕಮಂಗಿ ಥರ ಡ್ಯಾನ್ಸ್ ಮಾಡ್ಕೊತ ಇದ್ದಾರೆ. ತುಂಬಾ ಫನ್ನಿ ವೀಡಿಯೋ ಥರ ಇತ್ತು. ಅದರಲ್ಲಿ ಬರ್ ಪ್ಲೇ ಆಗ್ತಾಯಿತ್ತಲ್ಲ ಆ ಸಾಂಗಿಗೆ ಇವ್ರು ಮಾಡೋ ಇದು ಒಂಥರ ಫನ್ನಿ ಥರ ಅನ್ನಿಸ್ತಾ ಇತ್ತು, ಚೆನ್ನಾಗಿತ್ತು. ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ ಇವ್ರ ಮ್ಯಾಮು. ಮೊನ್ನೆ ವ್ಲಾಗಲ್ಲಿ ನಿಮಗೆ ಟೋಟಲಿ ಎಷ್ಟು ಎಲ್ ಪ್ರೀ ಕೆ ಜಿಯಿಂದ ಯು ಕೆ ಜಿವರೆಗೂ ಏನೇನು ಡ್ಯಾನ್ಸ್ ಇತ್ತು ಅದೆಲ್ಲ ನಾನು ಹಾಕ್ತಾ ಹೋಗಿದ್ದೀನಿ. ಇದು ಲಾಸ್ಟ್ ಡ್ಯಾನ್ಸ್, ನಿಶಾಂತಂದೇ ಲಾಸ್ಟ್ ಡ್ಯಾನ್ಸ್ ಇದ್ದಿದ್ದು. ಅಂದರೆ ಸೆವೆನ್ ತರ್ಟಿಗೇನೋ ಇವ್ದು ಲಾಸ್ಟ್ ಡ್ಯಾನ್ಸ್ ಇತ್ತು, ಅದಕ್ಕೆ ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಇವಾಗ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಹಂಗೆ ಅವ್ರ ಕ್ಲಾಸ್ ಟೀಚರ್ ಯಾರಂತ ನಿಶಾಂತನ್ ಯು ಕೆ ಜಿಯಲ್ಲಿ ನಿಶಾಂತನ ಕ್ಲಾಸ್ ಟೀಚರು ತೋರಿಸ್ತೀನಿ. ಅವರು ಎಲ್ಲಿ ಎಲ್ಲಿಂದ ಅಂದರೆ ಎಲ್ ಕೆ ಜಿಗೂ ಅವರೇ ಕ್ಲಾಸ್ ಟೀಚರ್ ಇದ್ದರು, ಇವಾಗ ಯು ಕೆ ಜಿಗೂ ಅವರೇ ಇದ್ದಾರೆ. ಇವರು ಸೆಕ್ಷನಲ್ಲಿ ಪ್ರೀ ಕೆ ಜಿಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ ಇದೇ ಸ್ಕೂಲಲ್ಲಿ ಒಂದು ಬಿಲ್ಡಿಂಗು, ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡು ತರ್ಡ್ ಸ್ಟ್ಯಾಂಡರ್ಡು ಒಂದು ಸೆಕೆಂಡ್ ಬಿಲ್ಡಿಂಗು, ತರ್ಡ್ ಬಿಲ್ಡಿಂಗ್ ಅಂದರೆ ಮೈನ್ ಬಿಲ್ಡಿಂಗಲ್ಲೇ ಫೋರ್ತಿಂದ ಎಸ್ ಎಲ್ ಸಿವರೆಗೂ ಅಲ್ಲೇ ಇರುತ್ತೆ, ಅದು ಮೈನ್ ಬಿಲ್ಡಿಂಗ್ ಅಂತಂದು ಕರೀತಾರೆ. ಇಲ್ಲಿ ಪ್ರೀ ಕೆ ಜಿ ಇದ್ದು ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ ಇಲ್ಲಿ ಇದೆಯಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ಗೂ ಅವರೇ ಇರ್ತಾರೇನೋ ಗೊತ್ತಿಲ್ಲ. ನಾನು ಪ್ರೀ ಕೆ ಜಿಗೇನು ಹಾಕಿಲ್ಲ ನಿಶಾಂತನ, ಡೈರೆಕ್ಟ್ ಎಲ್ ಕೆ ಜಿಗೆ ಸೇರಿಸಿರೋದು ಅಷ್ಟೇ. ಇವಾಗ ಈ ಡ್ಯಾನ್ಸ್ ಎಲ್ಲ ಮುಗಿತಾಯಿತು. ಅದರಲ್ಲಿ ಒಬ್ಬೊಬ್ಬರು ಏ ಕುತ್ಕ ನನ್ನ ಮಗನ ವಿಡಿಯೋ ಮಾಡ್ಕೋಬೇಕು ಅಂತ ಪೇರೆಂಟ್ಸ್ ಬಂದಿರ್ತಾರಲ್ಲ, ರೆಸ್ಪಾನ್ಸೇ ಮಾಡಿಲ್ಲ. ಎಲ್ಲರೂ ಕುತ್ಕೊಂಡ್ರೆ ಅವ್ರವ್ರ ಮಕ್ಕಳ ಡ್ಯಾನ್ಸು ಅವರು ಎಲ್ಲರೂ ನೋಡ್ಬೋದು. ನಾನು ಅದು ಕವರ್ ಮಾಡಿಲ್ಲ ಅಷ್ಟೇ. ಒಬ್ಬೊಬ್ರು ನಿಂತ್ಕೊತಾರೆ, ಒಬ್ಬೊಬ್ರು ಕುತ್ಕೊತಾರೆ, ವೀಡಿಯೋ ಮಾಡೋಕ್ಕಂತಲೇ ನಮ್ಗೆ ಕಾಣಲ್ಲ ಅಂತಂದು ನಿಂತ್ಕೊತಾರೆ. ಅವ್ರು ನೋಡಿ ಇನ್ನೊಬ್ರು ನಿಂತ್ಕೊತಾರೆ, ಕೂತ್ಕೊಂಡಿರೋರು ಹೆಂಗೆ ಕಾಣಿಸುತ್ತಲ್ವ, ಆ ಥರ ಇತ್ತು. ಸ್ವಲ್ಪ ಗಲಾಟೆ ಕಿರಿಕಿರಿ ಎಲ್ಲ ಮಾಡಿಕೊಂಡು ಸರಿ ಅಂತಂದು ನಾವೇನು ಮಾಡೋಕ್ಕೋಗಿಲ್ಲ. ಅಕ್ಕಪಕ್ಕ ಇರೋರು ಇರ್ತಾರಲ್ಲ, ನಾನು ಅವ್ರ ಹತ್ರ ಕಿರಿಕಿರಿ ಮಾಡೋದು ಬೇಡ ಅಂತಂದು ಎದ್ಬಿಟ್ಟು ಸೈಡು ಆ ಕಡೆ ಈ ಕಡೆ ಕಾರ್ನರ್ ಇರುತ್ತಲ್ಲ, ಕಾರ್ನರ್ ಸೈಡು ಸೀಟ್ ಬಿಟ್ಟು ಕಾರ್ನರ್ ಸೈಡು ಆ ಕಡೆ ಸೈಡಿಗೆ ಹೋಗ್ಬಿಟ್ಟು ವೀಡಿಯೋ ಮಾಡಿಕೊಂಡೆ ಇದನ್ನ. ಯಾಕಂದರೆ ಫ್ರಂಟಲ್ಲಿ ನಿಂತ್ಕೊಂಡ್ರೆ ಅವ್ರಿಗೂ ಕಾಣಿಸಲ್ಲ. ನಾನು ನಾನೀಗ ಹೆಂಗೆ ನನ್ನ ಮಗಂದು ಅಂತ ನೋಡೋದಿರುತ್ತೋ ಅವ್ರಿಗೂ ಅವ್ರ ಮಕ್ಕಳದಂತ ನೋಡೋಕೆ ತಾನೇ ಬಂದಿರ್ತಾರೆ. ನಾವು ಅಡ್ಡ ನಿಂತ್ಕೊಂಡ್ರೆ ಏನು ಕಾಣಿಸುತ್ತೆ? ಅದೇ ಒಂಥರ ಖುಷಿ ಇರುತ್ತೆ, ನನ್ನ ಮಗ ಬಂದ ಹೇಗೆ ಮಾಡ್ತಾನೋ ಹೇಗಿಲ್ವೋ, ಅವನು ವೀಡಿಯೋದಲ್ಲಿ ಕವರ್ ಆಗುತ್ತೋ ಇಲ್ಲೋ ಅನ್ನೋದು ಅವ್ರಿಗೂ ಒಂದು ಆಸೆ ಇರುತ್ತಲ್ಲ. ಅದಕ್ಕೆ ಆ ಸಮಸ್ಯೆನೇ ಬೇಡ ಅಂತ ನಾನು ಎದ್ದು ಸೈಡಿಗೆ ಹೋಗ್ಬಿಟ್ಟೆ. ಆಮೇಲೆ ನಾನು ಹೋಗಿದ್ದು ನೋಡಿ ಇನ್ನೊಂದು ಒಂದು ಹುಡುಗಿ ಅಲ್ಲೇ ನಿಂತ್ಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮುನ್ ಹಿಂದ್ಗಡೆ ಕುತ್ಕೊಂಡು ನೋಡ್ತಾ ಇರೋ ಪೇರೆಂಟ್ಸ್ ಎಲ್ಲ ಗಲಾಟೆಗೆ ತಗೊಂಡ್ರು. ಸರಿ ಅಂತಂದೇಳಿ ಗಲಾಟೆ ಆಗ್ತಾಯಿತ್ತು. ಈ ಕಡೆ ಇವರು ಇವ್ರಿಗೆ ಹೆಂಗೆ ಬೇಕು ಈ ಕಡೆ ನೋಡ್ಕೊತ ಆ ಕಡೆ ನೋಡ್ಕೊತ ಒಬ್ಬೊಬ್ಬರು ಒಂದೊಂದು ಕಡೆ ಡ್ಯಾನ್ಸ್ ಮಾಡ್ಕೊಂತ ಇದ್ದರು. ಸರಿ ಅಂತಂದೇಳಿ ಅವ್ರನ್ನೂ ಏ ಸುಮ್ಮನಿರಿ, ಏ ನೀವು ವೀಡಿಯೋ ಮಾಡೋರು ಆ ಕಡೆ ಸೈಡಿಗೆ ಹೋಗ್ರಮ್ಮ, ಅಯ್ಯೋ ನಾವು ದುಡ್ಡು ಕೊಟ್ಟು ಓದಿಸಿದ್ವಿ ಅಂದರೆ ನಾವು ವೀಡಿಯೋ ಮಾಡೋದು ಬೇಡ, ದುಡ್ಡು ಕೊಟ್ಟು ಡ್ಯಾನ್ಸಿಗೆ ಸೇರಿಸಿದ್ದೀವಿ ಅಂದರೆ ನಾವು ವೀಡಿಯೋ ಮಾಡೋಕ್ಕೆ ಬೇಡ, ಹಾಗೆ ಹಿಂಗೆ ದುಡ್ಡೇ ಎಲ್ಲ ಅಲ್ಲ. ನಾವು ಇವಾಗ ಒಂದು ಹತ್ರ ಖರ್ಚು ಮಾಡ್ತೀವಂದರೆ ದುಡ್ಡೇ ಬರೋಲ್ಲ ಅಲ್ವಾ, ದುಡ್ಡು ಲೆಕ್ಕಕ್ಕೆ ಬರೋಲ್ಲ. ಒಂದೊಂದು ಟೈಮಲ್ಲಿ ನಾವು ಖರ್ಚು ಮಾಡಿ ನಾವು ಇದೆಲ್ಲ ಮಾಡಿ ನಾವೇ ತಿನ್ನೋಕೆ ಋಣ ಇಲ್ಲ ಇರಲ್ಲ, ಹೆಂಗೆ ಆವಾಗ ಅಲ್ವಾ? ಯಾವುದೇ ಆಗಲಿ ಅಷ್ಟೇ, ಇವಾಗ ಹಸ್ದವ್ರಿಗೆ ಅನ್ನ ಕೊಡೋದು ಗ್ರೇಟ್. ಇವಾಗ ಹಬ್ಬದಲ್ಲಿ ಅಡುಗೆ ಎಲ್ಲ ಮಾಡಿರ್ತೀವಿ, ಥರ ಥರ ಅಡುಗೆ ಎಲ್ಲ ಮಾಡಿರ್ತೀವಿ. ಅಂದರೆ ಹಬ್ಬಕ್ಕೆ ನಾವು ಉಪವಾಸ ಮಾಡ್ತಿರ್ತೀವಿ. ಹಂಗಂತ ನಾವು ಉಪವಾಸ ಇದ್ದೇವೆ ಅಂತ ಅವರಿಗೆ ಹಂಗೆ ಬಿಡ್ತೀವ? ಅವ್ರಿಗೆ ಬೇಕಾಗಿರೋ ಹಬ್ಬದ ಅಡುಗೆ ಎಲ್ಲ ಮಾಡಿ ಬಡಿಸ್ತೀವಿ ತಾನೇ. ಹಂಗಂತ ನಾನು ತಿನ್ನಲ್ಲ, ನಾನು ಉಪವಾಸ ಇದ್ದೀನಿ, ನೀವ್ಯಾಕೆ ತಿನ್ನಬೇಕು ಅನ್ನೋದು ಬರಲ್ಲಲ್ವ? ಹಾಗೆ ಒಂದೊಂದು ಟೈಮ್ ನಾವು ಖರ್ಚು ಮಾಡಿದ್ರು ನಮಗೆ ಯೂಸ್ ಇರಲ್ಲ, ಬೇರೆ ಯಾರಿಗೋ ಖರ್ಚು ಮಾಡಿದ್ವಿ ಹಾಗೆ ಇದನ್ನು ಹಂಗೆ ಅಂದ್ಕೊಂಡು ಸುಮ್ಮನೆ ಆಗ್ಬೇಕು ಅಷ್ಟೇ. ಹಂಗಂತ ನಾನೇ ಈ ಮಾತನ್ನ ಯಾಕೆ ಹೇಳಿದೆ ಅಂದರೆ, ಅಲ್ಲಿರೋರೆಲ್ಲ ಸೈಡಿಗೆ ಹೋಗಿ ವೀಡಿಯೋ ಮಾಡ್ಕೊಳ್ಳಿ ಅಂದರೆ ನಾವು ದುಡ್ಡು ಕೊಟ್ಟೆ ಬಂದಿರೋದು, ದುಡ್ಡು ಕೊಟ್ಬಿಟ್ಟು ಸೇರಿಸಿರೋದು ಅಂತಂದು ತರಾಟೆಗೆ ತೊಗೊಂಡು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವರು ಈ ಕಡೆ ಜಗಳ ನೋಡ್ಕೊತ ಎತ್ತೆತ್ತಗೋ ಸ್ಟೆಪ್ಸ್ ಎಲ್ಲ ಮರ್ತೋಗ್ಬಿಟ್ಟಿದ್ದು ಪಾಪ ಮಕ್ಕಳಿಗೆ. ಯಾಕೆ ಕಡೆನೋ ಮಾಡ್ತಾಯಿದ್ರು, ಯಾಕೆ ಕಡೆನೋ ಕುಣಿತಾಯಿದ್ರು. ಸರಿ, ಅಲ್ಲಿ ಸ್ಟೇಜ್ ಮೇಲೆ ಆಗ್ತಿರೋ ಡ್ಯಾನ್ಸ್ ನೋಡ್ತಾ ಇಲ್ಲ ಎಲ್ಲರೂ, ಎಲ್ಲರೂ ಇಲ್ಲಿ ಕಿತ್ತಾಡ್ತಿರೋರ್ನೇ ನೋಡ್ತಾಯಿದ್ರು. ಆ ಥರ ಆ ಥರ ಇತ್ತು ಜಗಳ. ಸರಿ ಅಂತಂದೇಳಿ ಎಲ್ಲ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿದ್ದ ಹೊರಟಿದ್ದೆ ಅವರೇ ಮೇಳ ಅಂತ, ಅವರೇ ಕಾಳು ಸೀಸನಲ್ಲೇ ಇವಾಗ ಆ ಮೇಳಕ್ಕೆ ಹೋದ್ವಿ. ಅಂದರೆ ನಾನು ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮು ನಾನು ಹೊರ ಅವರ ಮೇಳದ್ರಲ್ಲಿ ಅವರೇ ಬೇಳೆ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು. ಇವರೇ ಇಲ್ಲಿ ನಿಂತ್ಕೊಂಡಿದ್ದಾರಲ್ಲ, ಇವಾಗ ನಿಲ್ಲಿಸ್ತಾರೆ ನೋಡಿ, ಲ ಅವ್ರು ಮಾತ್ರ ಕ್ಲಾಸ್ ಟೀಚರು. ಅವರೆಲ್ಲ ಅಲ್ಲಿ ಹಿಂದ್ಗಡೆ ಫೋಟೋ ಬರಸ್ ಬರ್ತಾಯಿದೆ ನೋಡಿ, ಈ ಕಡೆ ಕ್ಲಾಸ್ ಟೀಚರು. ಅವ್ರು ಯಾರು ಡ್ಯಾನ್ಸ್ ಕಲಿಸಿದ್ರು. ಅವ್ರ ಕ್ಲಾಸ್ ಟೀಚರ್ದು ಅವ್ರದ್ದು ಒಂದು ಲಾಸ್ಟಿಗೆ ಒಂದು ಫೋಟೋ ಹಿಡಿತಾರೆ. ಇವರೇ ಕ್ಲಾಸ್ ಟೀಚರ್ ನಂದಿನಿ ಮ್ಯಾಮ್ ಅಂತ. ನಿಶಾಂತನಿಗಂತೂ ನಿಮ್ಮ ನಂದಿನಿ ಮ್ಯಾಮ್ ಅಂದರೆ ಸಾಕು ಸ್ಮೈಲ್ ಮಾಡಿಬಿಡ್ತಾನೆ. ಹಂಗೆ ಅದು ಒಂದು ಬಾಂಡಿಂಗ್ ಅಂತ ಇರುತ್ತಲ್ಲ ಅವ್ರದ್ದು ಮಕ್ಕಳದು, ಚೆನ್ನಾಗಿದೆ, ಚೆನ್ನಾಗಿ ಎಲ್ಲ ಇದು ಮಾಡ್ತಾರೆ. ಸರಿ ಅಂತಂದು ಅಲ್ಲಿಂದ ಮುಗಿಸ್ಕೊಂಡು ಹೊರಗೆ ಅವ್ನು ಕರ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿದ್ದು ಇನ್ನು ಅವರೇ ಮೇಳ ಹತ್ರ ಇವನು ಡ್ಯಾನ್ಸಿಂದ ಸ್ಟೇಜಿಂದ ಹೊರಗೆ ಬಂದ್ನಲ್ಲ, ಇವನು ಕರ್ಕೊಂಡು ಹೋಗ್ಬೇಕಂತಂದು ಬಂದೆ. ಸ ಬಂದು ನಿಂತ್ಕೊಂಡಿದ್ನು, ಅವನು ಕರ್ಕೊಂಡು ಒಂದು ಫೋಟೋ ಹಿಡಿಸ್ಕೊಂಡು ಹೊರಗಡೆ ಬಂದ್ವಿ. ಇವತ್ತಿಗೆ ಲಾಸ್ಟ್ ಅಂತ ಅವರೇ ಮೇಳ. ನನಗೆ ಗೊತ್ತೇ ಇಲ್ಲ ಕಣ್ರಿ ಕೋಲಾರದಲ್ಲ ಅವರೇ ಮೇಳ ನಡೀತಾ ಇದೆ ಅಂತ. ಸಮುದಾಯ ಭವನ ಇದೆಯಲ್ಲ, ಇದು ಡುಮ್ಲೇಟ್ ಸರ್ಕಲಲ್ಲಿ, ಅಲ್ಲಿ ನಡೀತಾ ಇತ್ತು. ಮೂರು ದಿನ ನಡೀತೈತೆ ಅಂತ ನನಗೆ ಗೊತ್ತೇ ಇಲ್ಲ. ಆ ಸೈಡಿಂದನೇ ಬರಬೇಕಲ್ಲ ನಿಶಾಂತನ ಡ್ಯಾನ್ಸ್ಗೆ. ಆ ಕಡೆಯಿಂದ ಬರುವಾಗ ಯಾಕೆ ಶೆಡ್ಗಳ ಥರ ಹಾಕಿದ್ದಾರೆ, ಯಾಕೆ ಹಿಂಗೈತೆ ಅಂತಂದು ಡೌಟಲ್ಲೇ ಬಂದೆ. ಹೋಗೋವಾಗ ನೋಡ್ಕೊಂಡು ಹೋಗೋಣ ಅಂತಂದು ಹೋದ್ವಿ. ಅಲ್ಲಿ ಹೋದಾಗ ಗೊತ್ತಾಗಿದ್ದೆ ಅವರೇ ಮೇಳ ಅಂತಂದು. ಸರಿ ಅಂತಂದು ಫುಡ್ ಕ್ರೇವಿಂಗ್ಸ್ ಇರುತ್ತಲ್ಲ ಎಲ್ಲನೂ ಟೇಸ್ಟ್ ಮಾಡೋಣ ಅಂತ ಒಂದೊಂದಾಗಿ ಅದು ಫುಲ್ಲು ಟೇಸ್ಟ್ ಏನು ಅಷ್ಟೇನು ಸಖತ್ತಾಗಿ ಏನು ಯಾವೂ ಇರಲಿಲ್ಲ. ಅಂದರೆ ಫುಲ್ಲು ಜನ ಇದ್ದರು. ಫುಲ್ಲು ಜನ ಅಂದರೆ ಫುಡ್ಡು ಒಂದು ಸರಿ ಹೇಳಿದರೆ ಆರ್ಡ್ರ್ ಮಾಡಿದರೆ ಒಂದು ಫಿಫ್ಟಿ ಮಿನಿಟ್ಸ್ ಆಗಲಿ ವೆಯ್ಟ್ ಮಾಡಬೇಕಾಗಿತ್ತು. ಇದು ಗ್ರಂಥಾಲಯ ಪಕ್ಕನೇ ನಿಶಾಂತಂದು ಆ ಕಡೆ ಡ್ಯಾನ್ಸ್ ಇದ್ದಿದ್ದು ಕೋಲಾರದಲ್ಲಿ. ಸರಿ ಅಂತಂದು ಅವ್ರು ಪಾರ್ಕಿ ಪಾರ್ಕಿಂದ ತಗೊಬಂದರು. ಪಾರ್ಕಿಂಗ್ ಏರಿಯಾ ಇರುತ್ತಲ್ಲ ಅಲ್ಲಿ ಫುಲ್ ಫಿಲ್ ಆಗಿತ್ತು. ನಾವು ಗ್ರಂಥಾಲಯದಲ್ಲಿ ಬಿಟ್ಟಿದ್ವಿ. ಅಲ್ಲಿಂದ ತಗೊಂಡು ಇವಾಗ ಏನು ಮನೆಗೆ ಹೊರಡ್ಬೇಕು ಅಂತಂದು ಹೊರಡ್ತಾ ಇದ್ವಿ. ಅದು ಇದು ಹಳೆ ಬಸ್ ಸ್ಟಾಪ್ ಹತ್ರ, private bus stop government bus stop ಇರುತ್ತಲ್ಲ ಅದು ಹಳೆ ಬಸ್ ಸ್ಟಾಪ್ ಹತ್ರ. ಇಲ್ಲಿ ಸೂರ್ಯಚಂದ್ರ ಸಾರಿ ಸೂರ್ಯಚಂದ್ರ ಯಾಕೆ ಬಂದು ಸೂರ್ಯ ಮತ್ತು ಚರ್ಮದ ಕಣ್ಣಿನ ಹಾಸ್ಪಿಟ್ಲ್ ಇತ್ತಲ್ಲ ಅದರ ಆಪೋಸಿಟ್ಟಾಗಿ ಹೋಗಬೇಕು. ಇಲ್ಲೇ ಅವರ ಮೇಳ ನೋಡಿ ಎರಡು ಸಾವಿರದ ಇಪ್ಪತ್ತ ಆರು ಇದು ಬಂದುಬಿಟ್ಟು ಇಲ್ಲಿ ಇಲ್ಲಿ ಬಂದುಬಿಟ್ಟು ರಾಗಿ ಇದಿದೆಯಲ್ಲ, ಇದಾಗಲೇ ಒಂದೆರಡು ಮೂರು ಸರಿ ತಗೊಂಡಿದ್ದೆ, ಚೆನ್ನಾಗಿತ್ತು ಅಂತಂದು. ಉಪ್ಪಿನಕಾಯಿ ಇದ್ವು, ಒಂದು ಹದಿನೈದು ಥರದ ಉಪ್ಪಿನಕಾಯಿ ಇದ್ವು. ನನಗೇನು ಇಷ್ಟ ಆಗಲಿಲ್ಲ, ಬೇಡ ಅಂತಂದೇಳಿ ಈ ಕಡೆ ಮೇಲೆ ಬಂದ್ವಿ. ಇಲ್ಲಿ ಸೋಫಾಗಳೆಲ್ಲ ಇದ್ದರು. ಇವರು ಮಹಾರಾಜಗಳು ಹೋಗಿ ಕುತ್ಕೊಬಿಟ್ಟಿದ್ರು ಆಲ್ರೆಡಿ ಸೋಫಾ ಮೇಲೆ. ಸರಿ ಅಂತಂದು ಅದನ್ನೂ ಆ್ಯಡ್ ಮಾಡಿಕೊಂಡೆ. ಅದನ್ನೂ ಆ್ಯಡ್ ಮಾಡಿಕೊಂಡು ಈ ಕಡೆ ಏನಾದರೂ ಫುಡ್ಡು ಟೇಸ್ಟ್ ಮಾಡೋಣ ಅಂತಂದು ಕೆಳಗೆ ಬಂದರೆ ಫುಲ್ಲು ಜನ, ಎಲ್ಲಿ ಕಾಲು ಇಡೋಕ್ಕೆ ಜಾಗ ಇಲ್ಲ. ಅದರಲ್ಲೂ ಫುಡ್ ತಗೊಂಡು ಹೋಗೋವಾಗಂತೂ ಅಲ್ಲಲ್ಲೇ ತಿಂತಾ ಇರ್ತಾರೆ. ಹೋಗೋವಾಗ ಯಾರಾದರೂ ಚೆಲ್ತಾರೆ, ಆ ಕಡೆ ಬರೋವಾಗ ಯಾರಾದರೂ ಚೆಲ್ತಾರೆ. ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಒಂದು ಆಯಮ್ಮ ಸೀರೆಗೆ ಯಾರೋ ತಿಂದುಬಿಟ್ಟು ಒರೆಸ್ಬಿಟ್ಟಿದ್ರಂತೆ. ಅದೊಂದು ಸ್ವಲ್ಪ ಜಗಳ ನೋಡಿದ್ವಿ. ಇವತ್ತೇನು ಬರೀ ಜಗಳಗಳೇ ನೋಡ್ತಿದ್ದೀವಿ ಅಂತಂದು ಅದನ್ನು ನೋಡ್ಕೊಂಡ್ವಿ. ಸರಿ ಅಂತಂದೇಳಿ ಇವರು ಸ್ಕಿಪ್ಪಿಂಗ್ ಒಂದು ಇಟ್ಕೊಂಡು ಫೋಟೋಸು, ನಾವು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಹಿಡ್ದು ಇವಾಗ ಇದು ಒಬ್ಬಟ್ಟು ಟೇಸ್ಟ್ ಮಾಡೋಣ ಅಂತ ಬಂದ್ವಿ. ಒಬ್ಬಟ್ಟು ಟೇಸ್ಟೇ ಇರಲಿಲ್ಲ, ಸ್ವೀಟೇ ಇರಲಿಲ್ಲ. ಆಮೇಲೆ ಇಡ್ಲಿ ಟೇಸ್ಟ್ ಮಾಡಿದ್ವಿ, ಇಡ್ಲಿ ಸಾಂಬಾರು, ಅದು ಟೇಸ್ಟ್ ಅನಿಸ್ಲಿಲ್ಲ. ಇವ್ರಿಗೆ ಐಸ್ ಕ್ರೀಮ್ ಬೇಕು ಅಂದರು. ಇಲ್ಲಿ ವಾಟರ್ ಮಿನಲ್ ಏನು ಐಸು ಅರವತ್ತು ರೂಪಾಯಿ ಅಂತೆ. ಸರಿ ಅಂತಂದೇಳಿ ಇಪ್ಪತ್ತು ಇಪ್ಪತ್ತು ಕೊಟ್ಬಿಟ್ಟು ಜಾಮೂನ್ ಟೇಸ್ಟ್ ಮಾಡಿದ್ವಿ. ಎಂಬತ್ತು ರೂಪಾಯಿ ಕೊಟ್ಬಿಟ್ಟು ಜಾಮೂನ್ ಟೇಸ್ಟ್ ಮಾಡಿ ಇವಾಗ ಮನೆ ಕಡೆ ಹೊರಡೋಣ ಅಂತಂದೆಲ್ಲ ಟೇಸ್ಟ್ ಎಲ್ಲ ಮಾಡಿದ್ದಾಯಿತು. ಇನ್ನೊಂದು ವಡೆ ತಗೊಂಡಿದ್ವಿ. ವಡೆ ಏನೂ ಚೆನ್ನಾಗಿರಲಿಲ್ಲ, ಎಲ್ಲ ಸುಮ್ಮನೆ ತಗೊಂಡು ವೇಸ್ಟ್ ಮಾಡಿದ್ವಿ. ಏನಿಲ್ಲ ಅಂದರೂ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ವೇಸ್ಟ್ ಅನಿಸ್ಬಿಡ್ತು. ಟೇಸ್ಟೇ ಇರಲಿಲ್ಲ, ಸುಮ್ಮನೆ ತಿನ್ನಬೇಕು ತಿನ್ನಬೇಕು ಅನ್ನೋ ಥರ ತೊಗೊಂಡ್ವಿ. ತಿನ್ನೋಷ್ಟು ತಿನ್ನು, ವೇಸ್ಟ್ ಮಾಡ. ನನಗೆ ಅದರಲ್ಲಿ ಇಷ್ಟ ಆಗಿದ್ದಂದರೆ ಇದು ಏನು ಜಾಮೂನ್ ಮಾತ್ರ ತುಂಬ ಚೆನ್ನಾಗಿತ್ತು. ನಿಮಗೆ ಯಾರಾದರೂ ಮೇಳ ಇರೋ ಕಡೆ ಅಂದರೆ ತುಂಬ ಕಡೆ ಚೆನ್ನಾಗಿರುತ್ತೆ ಅಂತಂದು ಹೇಳ್ತಾರೆ, ಇಲ್ಲಿ ಯಾಕೋ ಚೆನ್ನಾಗಿರಲಿಲ್ಲ, ಇಷ್ಟನೂ ಆಗಲಿಲ್ಲ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. Thank you for watching, bye ಅಂತಂದು ಹೇಳ್ತಾ ನಾವು ಬರೋಷ್ಟ್ರಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲರೂ ಮಲ್ಕೊಬಿಟ್ಟಿದ್ರು. ಒಂಬತ್ತು ಕಾಲ ಆಯಿತಾ, ಅದಕ್ಕೆ ನಾವು ಮಲ್ಗೋಣ ಅಂತಂದೇಳಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.